ಅದಕ್ಕೆ ಲೇ ಬಾಳೆ ಲೇ ಬಾಳೆ, ಎಂತ ಕೆತ್ತ ಮಾಡ್ತೀಯ ನೋಡ್ ನೀನು. ಅದಕ್ಕೆಂತರು.
ಎಲ್ಲಿದ್ದಮ್ಮ? ಯಾಕೆ ಇಂಥ ಕೆಲಸ ಮಾಡ್ತೀಯ ನೀನು?
ಅಯ್ಯೋ, ನಾನು ಕಾಡಲ್ಲ ಎಕ್ಕಿನ ಜಿಜಿ ಮಾಡ್ತೀನಿ ನಾನು. ಹ್ಞೂ, ಅಕ್ಕಿದ ಕೆಲಸ ಓದಾಡ್ತಿದ್ದೀನಿ. ಆಮೇಲೆ ಇವಾಗ ಶಿವಪ್ಪ ತಾತನ ಬನಾನ ಎತ್ತಲಿದ್ದೀನಿ ನಾನು.
ಎಂತೆಂಥ ಕೆಲಸ ಮಾಡ್ತೀರಮ್ಮ? ಯಾಕ್ರೆ ಹಿಂಗೆ ಮಾಡ್ತೀರಿ ನೀವು?
ಅಯ್ಯೋ, ಅಲ್ಲೇ ಕಲ್ಲಿರಿರ, ನಾನು ಎಲ್ಲ ಹೋಗಲ್ಲಮ್ಮ. ತಾಬಿತಮ್ಮ ಅಲ್ಲೇ ನೀನು. ಹ್ಞೂ.
ಏನೋ ಹೋಗಮ್ಮ, ನನ್ನ ಟೈಮೇ ಸರಿಲ್ಲ. ನೀನಾ ನಿಂಬೆಹಣ್ಣು ಗಿಡ ಹತ್ರ ನಿಂತ್ಕೊಂಡಿದ್ದೆ ತಾನೇ ನಾವು ಕಾರಾಗಿದ್ದಾಗ?
ಹ್ಞೂ, ನಿಂತ ನಿಂಗೆ ನಿಂಬೆನ್ಗೆ ಎತ್ತನ ಅಂತ ನಾನು ಕೊರಿಲ್ಲ. ದುಮ ದುಮ. ಹ್ಞೂ, ದುಮನ ಕೊರಿಲ್ಲ, ಅದಕ್ಕೆ ಬಂದಿದ್ದೇನೆ ನಾನು.
ಯಾವ ನಿಂಬೆಹಣ್ಣು ಗಿಡನೂ ಬೇಡ ಬಿಡಮ್ಮ, ನಮ್ಮ ತೋಟದಾಗ ಅದೆಲ್ಲ ದೊಡ್ಡ ಮರ, ಅದೇ ಸಾಕು ಬಿಡಮ್ಮ. ಬೈಲಿ, ಎಂಥ ಕೆಲಸ ಮಾಡ್ತದೆ ನೋಡಮ್ಮ ನನ್ನ ಕಂದನು. ನನ್ನ ಬಂಗಾರಮ್ಮ ಇದು, ನನ್ನ ಬಂಗಾರ, ನನ್ನ ಬಂಗಾರ ಮಗುನಮ್ಮ. ಒಂದು ನಿಮಿಷ ಮನೆಯಾಗಿಲ್ಲ ಅಂತಂದ್ರೆ ಮನೆಯೆಲ್ಲ ಬೇಕು ಅಂತದೆ. ಆದಿಶಂಕರ್ನ ಎಷ್ಟು ಹೇಳ್ತಾ ಇದ್ದೀನಿ ತಿಳಿದ?
ಅದೇ ನೋಡಿ ನಾನು. ಹ್ಞೂ, ಅದಕ್ಕೆ ಹೂ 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 ಅನ್ನೋ. ಅದಕ್ಕೆ ಏ ಬಾಯ್ ತಂದಿರಲೇ. ಬಿಡು ಬಿಡು, ನೀನು ನನ್ನ ಕೆತ್ತ ಇದೆ, ಬಿಡು.
ಏನು ಕೆಲಸ?
ಏನು ಕೆತ್ತ ಇತ್ತಾನಂತ? ವಾ ವಾ, ಕೆತ್ತ ನೋಡು.
ಹ್ಞೂ, ಓದ್ತೀನಿ ರಮ್ಮ.
ವಾ, ಚವಜಮ ಚವಜಮ. ಯಾಕಲೇ ಚವಜಮ ಅಂತ?
ಅಯ್ಯೋ, ಎಲ್ಲ ಬಂದ್ಬಿಟ್ಟಿದ್ದೀರಿ.
ವಾ, ಬಂದಿದ್ದೀನಿ ನಾವ.
ರಘು ಎಲ್ಲಿ?
ಒಳಗ ಒಳಗ.
ಹೌದಾ? ತಡಿ, ಹಂಗೆ ಮಾತಾಡಿಸ್ಬೇಕು.
ನೀನೇನ್ ಮಾತಾಡ್ತೀವಲ್ಲ ಒಬ್ರು. ಹ್ಮ್, ಆಫೀಸಿಗೆ ಬಂದಿಲ್ಲ ನೀನು. ಯಾಕ ಮಾತಾಡ್ತದ ನೀನ? ಮಾತಾಡ್ ಬರ.
ಏನು ಅಲ್ಲಿನೂ ನಿಮ್ಮ ಅಮ್ಮು ಅಜ್ಜಿ ಹತ್ರ ಮಾನ ಮರ್ಯಾದೆ ತೆಗೆಸ್ಕೊಳಕ ಬರೋದು? ನೀನು ಹೋಗಿ ಅಮ್ಮ.
ಒಟ್ಟ ವಾಬಿತ್ತಲ್ಲ ಓ ಆದಿತ್ಯಂತುಡು. ಲೇ, ನೀನೆತ್ತ ಆಪತ್ತಿಗೆ ಇದ್ದೋಗಿದೆ ಅಂತ ಅನ್ಕೊಂಬಿಟ್ಟಾಳೆ ಎಲ್ಲರನ್ನ. ಏ ಚೈತನ್ಯ, ನಾನು ಕಾಡಲ್ಲಿ ಎಕ್ಕಿನಿ. ಹ್ಞೂ, ಬೊಮ್ಮತಾಳ ತಿಚ್ಚಿ ಚಾಪುನ. ಅಯ್ಯೋ ತೇಯಿ, ನೀನಿಲ್ಲ ಅಂತ ನಂಗಂತೂ ಭಯ ಆಗ್ಬಿಟ್ಟಮ್ಮ. ಹ್ಞೂ, ಹೌದೇ ಆದಿತ್ಯಂತುಡು. ಆಮೇಲೆ ಹೊಳಿತೀನಿ ನೋಡು, ಪತ್ ಪತ್ ಅಂತ. ನರಿ ನರಿ ನರಿ, ನರಿ.
ನೋಡ, ಆಗಿದ್ದಾಗೋಯ್ತು ಆಯಿತಾ? ಇನ್ನು ಮುಂದೆ ಮಾನ ಮರ್ಯಾದೆಗೆ ಬದುಕೋದು ನೋಡ್ಕೊ. ಇನ್ನೇನನ್ನು ಕಿತಾಪತಿ ಮಾಡೋಕ್ಕೋಬೇಡ.
ಇಲ್ಲಪ್ಪ, ನನ್ನ ಜನ್ಮ ಇದ್ರೆ ಇಂಥ ತಪ್ಪು ಮಾಡಲ್ಲ. ಹ್ಞೂನಪ್ಪ, ಸುಮ್ಮನೆ ಶಾನ್ ಬಗ್ರ ಮಾನ ಮರ್ಯಾದೆ ಯಾಕೆ ತೆಗಿತೀಯ ನೀನು? ಹಾಂ, ಸುಮ್ಮನೆ ಇದ್ಬಿಡಪ್ಪ. ಆಯ್ತಮ್ಮ, ಆಯಿತು. ನಿಮ್ಮ ಮಾವನೆಲ್ಲ ಸಾವಿತ್ರಿ ಆ ಮನೆ ಹತ್ರಕ್ಕೆ ಹೋದ್ರೆ ಅಲ್ಲೇ ಇರ್ಬೇಕು. ಕಾಮಾಕ್ಷಮ್ಮ, ಕಾಮಾಕ್ಷಮ್ಮ, ಬಿರಿನ ಅಡುಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗ್ರಿ. ಅಯ್ಯೋ, ಊಟಕ್ಕೆಲ್ಲ ಕಾಯಕ್ಕಾಗಲ್ಲಮ್ಮ ನಾವು. ನಿನ್ನೆ ಮನೆ ಬಿಟ್ಟಿರೋರು, ಅದೇನು ಮಾಡ್ಕೊಂಡ್ರೋ ಏನೋ. ಮನೆ ಹತ್ರಕ್ಕೆ ಹೋಗ್ಬೇಕು. ಅಯ್ಯೋ, ಎಷ್ಟೊತ್ತಿರಿ ಬಿರಿ, ನಾನು ಗಾಡಿಗೆ ಮಾಡ್ಬಿಡ್ತೀನಿ. ಬೇಡ ಬೇಡ, ಬೇಜಾರು ಮಾಡ್ಕೊಂಬೇಡ. ನಿನ್ಕಿಂತ ಯಾವಾಗನ ಬರ್ತೀರಿ, ಇವಾಗ ಓದ್ತೀರಿ ನಾವು. ಇಲ್ಲ ಇಲ್ಲ, ಇಕ್ಕಿದ್ನಲ್ಲ. ಅರ್ಥ ಆಯ್ತೇನಪ್ಪ? ಇನ್ಮೇಲಾದರೂ ಮಾನ ಮರ್ಯಾದೆಯಿಂದ ಬದುಕು.
ಆಯ್ತಾ? ಹ್ಞೂ ಸರಿನಮ್ಮ, ಸುಮ್ಮನೆ ಎಲ್ಲರಿಗೂ ಇಲ್ದಿದ್ದು ನೋವು ಬೇಡ ನೀನು.
ಹ್ಞೂ ಸರಿನಾ, ನಾವು ಓದ್ತೀರಿ ಮನೆ ಹತ್ರಕ್ಕೆ. ಏನಾಗೋದು ಏನೋ, ಹುಷಾರು.
ಹ್ಞೂ ಸರಿನಪ್ಪ, ಆಯ್ತಪ್ಪ, ಹೋಗ್ಬಿಟ್ಟು ಬರ್ರಿ. ತಿರುಗಿ ಬರ್ತೀರಿ? ಇಲ್ಲೇ ಇರ್ತೀಯ ಅಮ್ಮನ ಹತ್ರ ಕೂತೀಯಾ? ಮಾವನ ಏನು ಹೇಳ್ತಾರ, ಇಲ್ಲೇ ಇರಿ ಅಂದ್ರೆ ಇಲ್ಲೇ ಇರೋದು, ಹೋಗ್ರಿ ಅಂತ ಹೋಗೋದು. ಹ್ಞೂ ಸರಿ, ನೀನು ಇಷ್ಟ, ನಾವು ಓದ್ತೀರಿ. ಬಾ ಹೋಗೋಣ ಬಾ. ಸಾವಿತ್ರಿ ಬರೋಣೇನಮ್ಮ? ಹ್ಞೂ ಕಾಮಾಕ್ಷಮ್ಮ, ಇರ್ರಿ ಅಂದ್ರೆ ಇರಲ್ಲ ಅಂತ ಇದ್ದೀರಿ. ಏ ಇಲ್ಲ, ಸುಶೀಲಿನ ಬಿಟ್ಬಿಟ್ಟು ಬಂದಿದ್ದೀರಮ್ಮ ಮನೆ ಕಡೆ, ಏನಾಯ್ತೋ ಏನೋ. ಹ್ಞೂ ಸರಿ, ಬರ್ತಾ ಇರಿ ಮನೆ ಹತ್ರಕ್ಕ. ಹ್ಞೂ ಬರ್ತೀನಿ. ಏನಮ್ಮ ಸ್ನೇಹ ಬಂದಾಳೆ ಕಾಮಾಕ್ಷಮ್ಮ? ಹ್ಞೂ ಸರಮ್ಮ. ಸರಸ್ವತಿ
ಏನ್ ನಗು?
ಬಾಲಿ,
ಏನ?
ನಮ್ಮ ಮನೆಗೆ ಹೋಗೋಣ? ಹಾಂ, ನಮ್ಮ ಮನೆಗೆ ಹೋಗೋಣ ನಡಿ.
ಅಯ್ಯ, ನಿನ್ ತಿರ್ಗಾ ತಾತದಕ್ಕೂ ಅದು ಮುತ್ತುರಿ ಅದು ಅದೆಲ್ಲ ಮಾಡ್ಬಿಟ್ಟು ಏನಪ್ಪ ಮಾರೋದು?
ಇಲ್ಲ ನಡಿ ಸರಸ್ವತಿ, ಹಂಗೆಲ್ಲ ಏನೂ ಆಗಲ್ಲ, ನಡಿ ಹೋಗೋಣ ನಮ್ಮ ಮನೆಕ.
ಇದು ನಮ್ಮ ಲಪ್ಪನ್ ಬಳ್ಳಿ ಕೇಳ್ಕೊಂಡು ಹೋನ.
ಕೈಲಾಸಲ್ಲಿ ಸರಸ್ವತಿ ಕಾಣಿಸ್ತಾನೆ ಇಲ್ಲ.
ಅವನ ಇವಾಗ ಎದ್ದಿದ್ದಾಳೆ ತುತಾಣ್ಣ ಅವನೇ. ಹ್ಞೂ, ನಿದ್ದೆ ತನ್ನಗ್ಲಾಗ ಬಳೇ ನಿದ್ದೆನಪ್ಪ ಅವನ್ಕ.
ಕಾರುಣ್ಯ,
ಎಲ್ಲ ಆಚೆ ಆಡ್ತಾ ಇರ್ಬೇಕು.
ಸರಸ್ವತಿ ಅಡುಗೆ ಮಾಡ್ಬಿಡ್ತೀನಿ, ಊಟ ಮಾಡ್ಕೊಂಡು ಹೋಗಿರಂತೆ.
ಹ್ಞೂ ಆಗ್ತದೆ. ಇನ್ನು ಯಾರು ಅಲ್ಲೋಗಿ ಮಾರೋರು? ಊಟ ತಿನ್ಕೊಂಡು ಹೋಗ್ತೀನಿ.
ಹ್ಞೂ ಸರಿ. ಏನಪ್ಪ ರಘುವ, ಹೆಂಗಿದೆ ಇವಾಗ, ಚೆನ್ನಾಗಿದೆಯಾ? ಹ್ಞೂ ಸರೋಜಕ್ಕ ಚೆನ್ನಾಗಿದ್ದೀನಿ. ಅಲ್ಲಪ್ಪ, ಅಷ್ಟು ಓದಿದ್ಯಾ, ನಾಲ್ಕು ಜನ ಮಕ್ಳಿಗೆ ಪಾಠ ಹೇಳ್ಕೊಟ್ಟಿದ್ಯಾ, ಏನಿದೆ ನಿನ್ನ ಚೇಷ್ಟಿಗಳು? ಹಾಂ ಏನಪ್ಪ ಮರಯ್ಯ, ನಾವು ನಿನ್ನನ್ನು ನೋಡಿ ಕಲಿಬೇಕು. ನಾವು ಓದು ಬರ ಇಲ್ದೋರೆ ಎಷ್ಟೋ ಚೆನ್ನಾಗಿ ಬದುಕ್ತಾ ಇದ್ದೀರಿ, ನೀನೇನಪ್ಪ ಓದು ಬರ ಕಲಿತು ಈ ಕೆಲಸ ಮಾಡ್ತಾ ಇದೀಯ ನೀನು? ನೀನು ಮಾಡ್ತಾ ಇರೋದು ಸರಿ ಇಲ್ಲಪ್ಪ, ಸರಿ ಇಲ್ಲ. ನಮ್ಮ ಅವನು ಎಷ್ಟೋ ಹತ್ತು ಲಕ್ಷ ಏನೇನೋ ಸಾಲ ತೀರಿಸಿ ಅಂತ ಆಚೆ ಹಾಕಿದ್ ನೀವೇ ನೋಡಿದ್ದಿಲ್ಲ. ಹಾಂ, ಆವತ್ತು ನಾವು ಹಿಂಗೆ ನಿನ್ನಂಗೆ ವಿಷ ಕೊಡ್ತಿಲ್ಲಪ್ಪ, ವಿಷ ಕೊಡ್ತಿಲ್ಲ, ಹುಟ್ಟಿಸಿದ್ದೇವ್ರು ಉಳುಮೈಸಲ ಅಂತ ಬದುಕ್ತಾ ಇದ್ದೀರಿ. ನೀನೇನು ಕೆಲಸ ಮಾಡ್ತಾ ಇರೋದ ಏನಾರಗುವ? ಹಾಂ, ಅವಳಿಗೆ ಏನು ತಿಳಿಯಲ್ಲ ಮಾಡಲ್ಲ, ಅವಳ್ಕ ನೀನು ಹಿಂಗೆ ಹಿಂಸೆ ಕೊಡ್ತಾ ಇದೆಯಲ್ಲ, ಸರಿನಾ? ಹಾಂ, ಆಗಿದ್ದಾಗೋಯ್ತಕ್ಕ, ಇನ್ನು ಮುಂದೆ ಯಾವುದೇ ತಪ್ಪಾಗಲ್ಲಕ್ಕ ನನ್ನಿಂದ. ಆಗಿದ್ದಾಗೋಯ್ತು, ಎಲ್ಲರೂ ನನ್ನನ್ನು ಕ್ಷಮಿಸ್ಬಿಟ್ರಿ. ಈಗೇನೋ ಮಂಕು ಬುದ್ಧಿ ತುಂಬ್ಕೊಂಡಿತ್ತು, ಇನ್ಮೇಲೆ ಇಂಥ ತಪ್ಪು ಆಗ್ತೀರಂಗೆ ನೋಡ್ಕೊಂತೀನಿ. ಅಯ್ಯೋ ಮಂಕು ಬುದ್ಧಿ ಅಲ್ಲ, ಹ್ಞೂ ಮಂಕು ಬುದ್ಧಿ ಅಲ್ಲ, ದೂರಾಂಕಾರ ದೂರಾಂಕಾರ ಹಂಗೆ ಆಡಿಸ್ತದೆ, ಏನು ಮಾಡೋಕ್ಕಾಗಲ್ಲ. ಯಾರಿಗೂ ಮಂಕು ಬುದ್ಧಿ ತುಂಬ್ಕೊಳಲ್ಲ, ದೂರಾಂಕಾರ ಜಾಸ್ತಿ ಆಗಿ ಕಣ್ಣುಗಳಾಗಿಂದ ಈಚೆಗೆ ಬಂದರೆ ಹಿಂಗಾಗೋದು. ಹ್ಞೂ ಅಷ್ಟು ಮೈ ಮೇಲೆ ಪರಿಜ್ಞಾನ ಇರಲಿ, ಅವರಿಂದ ಇವರಿಂದ ಹೋಗೋದಲ್ಲ, ನೋಡ್ತಾರಷ್ಟು. ಏನು ಮರ ಬಗ್ತದಂತೆ ಎಷ್ಟನ ಬಗ್ಸಕ್ಕಾಗ್ತದ? ಹಾಂ, ನಮ್ಮ ಮಾವನ ತಾಳ್ಮೆ ಎಷ್ಟನ ಪರೀಕ್ಷೆ ಮಾಡ್ತಾ ಇದೀಯ ನೀನು? ಆಯಿತು, ಅದ್ಯಾವಳಿಂದನೂ ಹೋಗಿದ್ದು ಒಂದಾಯ್ತಾ, ಇವಾಗ ವಿಷ ಕೊಡ್ತಿದ್ದು ಒಂದಾಯ್ತಾ, ಮೂರನೇಕ್ಕಿಂತ ನೀನೇನು ತಪ್ಪು ಮಾಡಿದ್ಯ ಅಂದರೆ ನಮ್ಮ ಮಾವನ್ ಕ್ಷಮಿಸೋದೇ ಇಲ್ಲ ನೋಡ್ಕೋ. ಹಾಂ, ಸರಸ್ವತಿನ ಕರ್ಕೊಂಬಂದು ಮನೆಗೆ ಇಕ್ಕಂತಾನೆ, ನೀನೇನ ಮಾಡ್ಕೋ. ನೆನ್ನೆ ಎಲ್ಲ ಒಂದು ಲಕ್ಷ ಆಯ್ತಂತೆ ಖರ್ಚು, ಯಾರಪ್ಪ ಕೊಡ್ತಾರೆ? ಯಾರು ಕೊಡ್ತಾರೆ ಹೇಳು? ಅವಳು ಯಾವಳಿಂದನೂ ಹೋಗಿದ್ದಲ್ಲ, ಅವಳೇನು ಕೊಟ್ಲಾ ನಿಂಕ ಒಂದು ರೂಪಾಯಿನ ಕೊಟ್ಲೇನಪ್ಪ? ನಮ್ಮ ಮಾವನ್ ತಾನೇ ಇವಾಗ ಖರ್ಚು ಮಾಡ್ದನ, ನಮ್ಮ ಮಾವನ್ ತಾನೇ ಲಾಸ್ ಆಗಿದ್ವ. ಯಾಕೆ ಹೇಳೋ, ನನ್ನ ಅಳಿನೂ ನನ್ನ ಮಗಳು ಚೆನ್ನಾಗಿರ್ಲಿ ಅಂತ ಅರ್ಥ ಮಾಡ್ಕೊಬೇಕು ಮನುಷ್ಯನಾದವನು. ನಿಮ್ಮ ಅಪ್ಪನು ನಿಮ್ಮ ಅಮ್ಮನು ನಿನ್ನೆಯಿಂದ ಜೊತೆಗೆ ಇದ್ರಲ್ಲ, ಒಂದು ರೂಪಾಯಿನ ಖರ್ಚು ಮಾಡಿದ್ರ ನಿಂಕ?
ಹಾಂ, ಖರ್ಚು ಮಾಡಿದ್ರೇನೆ ನಿಮ್ಮ ಮಾವನ? ಏನನ ನಿಮ್ಮ ಕಾಮಾಕ್ಷಮ್ಮನು ನಿಮ್ಮ ಮಾವನ?
ಇಲ್ಲ, ಕಾಟ್ ಗೊತ್ತಿಲ್ಲ.
ಅರ್ಥ ಮಾಡ್ಕೊಬೇಕು. ಯಾಕೆ ಯಾರು ಆಗಲ್ಲ ಇವಾಗಿನ ಕಾಲದಾಗ. ನಾವು ಬದುಕಿದ್ ನಮ್ಕ, ಅವ್ರು ಬದುಕಿದ್ದು ಅವ್ರಕ. ಯಾಕೆ ಸುಮ್ಮನೆ ನಮ್ಮ ಮಾವನ ತಾಳ್ಮೇಲೆ ಪರೀಕ್ಷೆ ಮಾಡ್ತಾ ಇದೆಯಾ? ಇಲ್ಲ ಬಿಡಕ್ಕೆ, ಆಗಿದ್ದಾಗೋಯ್ತು, ಇನ್ಮೇಲೆ ಇಂಥ ತಪ್ಪಾಗಲ್ಲ. ಅದೇನು ಕತೆನೋ ಅದೇನೋ ಅಪ್ಪ. ಹ್ಞೂ, ಓದಿದ್ಯಾ, ಏನಕ್ಕ ಪ್ರಯೋಜನ? ಅಯ್ಯ, ಮೂರು ಕಾಸು ಬೇಡ. ನೋಡೋಣ, ಇವಾಗ ಇಷ್ಟ ಆಗದೆ ಮುಂದೆ ಅದು ಹೆಂಗೆ ಬದುಕ್ತೀಯ ನಾವು ನೋಡ್ತೀರಿ. ನಮ್ಗೇನು ಇಪ್ಪತ್ತಾರು ಜನ ಕೊಳ್ಳೋತಾ ಇಲ್ಲಪ್ಪ, ಇರೋದು ಅವಳೊಬ್ಳೆ. ಹಾಂ, ಅವಳೇ ನೆಮ್ಮದಿಯಾಗಿಲ್ಲ ಅಂತಂದ್ರೆ ನಮ್ಗೇನು ನೆಮ್ಮದಿ ಇರ್ತದ? ಆ ಮನೆಗೂ ಈ ಮನೆಗೂ ಇರೋದು ಅವಳೊಬ್ಳೆ. ಏನು ಬೇಕೋ ಎಲ್ಲ ಸೌಕರ್ಯ ಮಾಡಿದ್ನು ನಮ್ಮ ಮಾವನು. ದೂರ ದೂರ ಕೊಟ್ರೆ ಹೆಂಗೆ ನೋಡ್ಕೊಂತಾರೋ ಏನೋ, ಹಾಂ, ಕಣ್ಣೆದುರುಗನೆ ಇರ್ಲಿ ಮಗಳು ಅಂತ. ನೀ ನೋಡಿದ್ರೆ ಈ ಆಟ ಆಡ್ತೀಯ. ಅಯ್ಯೋ, ಒಳ್ಳೆ ಹುಡುಗನ್ ಬಿಡಪ್ಪ, ಓದಿದ್ಯಾ, ಬುದ್ಧಿವಂತನು. ನಾವು ಹೇಳ್ಕೊಡ್ಬೇಕು ನಿಂಕ, ನೀನಿನ್ನ ನಮ್ಗೆ ಕೇಳಬೇಕು ಹಿಂಗಲ್ಲಕ್ಕ ಹಂಗೆ ಅಂತ ಅಂದ್ಬಿಟ್ಟು. ನೀನೇನಪ್ಪ ಈ ಕೆಲಸ ಮಾಡ್ತಾ ಇದೀಯಾ? ಬಲೆ ಬೇಜಾರಾಗೋಯ್ತಪ್ಪ ನಮ್ಕಂತೂ ನೀನು. ಥು, ಅಲ್ಲ, ವಿಷ ಕುಡಿಯೋದಂತಂದ್ರೆ ಏನು? ಕೈಲಾಗ್ದವ್ನು ಮೈ ಪಚ್ಕೊಂಡಂತೆ, ಬಾಲಾಡ್ದವ್ನು ಬಾಯಕ್ ಬಿದ್ದಂತೆ, ಹಂಗಾಯ್ತು ನಿನ್ ಕತೆ. ಸರಕ್ಕ, ನಾವು ಮನೆಗೆ ಹೋಗ್ತೀರಿ. ಅಯ್ಯರು, ನಮ್ಮ ಮಾವನ್ ಬರಲಿ, ಬರ್ಲಿರು ನಮ್ಮ ಮಾವನ್, ಆಮೇಲೆ ಹೋಗಿ ಅಂತೆ. ಇಷ್ಟೆಲ್ಲ ಮಾಡೋನ ಅಪ್ಪನ ಕೇಳಿದ್ರೆ ನೀನು ಮನೆಗೆ ಹೊರಟ್ಬಿಡ್ತೀಯಾ?
ಇಲ್ಲ ಇಲ್ಲ ಇಲ್ಲ, ಅಪ್ಪನ್ ಬಂದ್ಮೇಲೆ ಓದತ್ತದೆ.
ಅದೇ ಬರ್ಲಿ ಬರ್ಲಿ, ಏನು ಹೇಳ್ತಾನೋ ಕೇಳ್ಬಿಟ್ಟು ಹೋಗಿರಂತೆ.
ಏನ್ ಸಾವಿತ್ರಿ, ಸಾವಿತ್ರಿ, ಎಲ್ಲ ಸಾವಿತ್ರಿ?
ಲೇ ಯಾಕ? ಆ ರೂಮಾಗ ಏನೋ ಮಾಡ್ತಾ ಇರ್ಬೇಕು ನೋಡು.
ಏಯ್, ಏನು ಮಾಡ್ತಾ ಇದೀಯಾ?
ತರಕಾರಿ ಹಚ್ಕೊಂತ ಇದ್ದೀನಿ ಮವ.
ಇನ್ನೂ ಅಡಿಗೆ ಮಾಡಿಲ್ಲ?
ಈಗ ಬಿರಿಯಾನಿ ಮಾಡ್ಬಿಡ್ತೀನಿ. ಲೇ ಯಾಕೋ ಯಾಕೆ ಹೊಡಿತಾ ಇರೋದು ಅವಳನ್ನ? ಏಯ್ ಯಾಕ? ಅಯ್ಯೋ ನೀನ ಯಾಕೆ ಮವ, ಇಲ್ಲಿ ನಾನೇನು ಮಾಡಿದ್ನೆ?
ದುರಂಕರ ನಿನ್ಕ, ದುರಂಕರನೇ ನಿನ್ಕ?
ಯಾಕೆ ಚಿಕ್ಕಣ್ಣ ಹತ್ತು ಜನ ಹೊಡಿತಾ ಇದ್ಯಾ?
ಆ ದುರಂಕರ ನಮ್ಮ ಮನೆಗಿನ ಜನಗಳಿಗೆ. ಅದಕ್ಕೆ ಕಂಡೋರ್ ಮನೆಗಳಿಂದ ಬರ್ತಾರೆ, ಚೆನ್ನಾಗಿ ತಿನ್ನೋದು, ಮೈ ಬೆಳೆಸ್ಕೊಳೋದು, ಈ ಪಾಠಕ್ಕೆ ಬೀಳೋದು. ಹಾಂ.
ಲೈ ನಾಲ್ಕರಷ್ಟು ಬಿಗಿ ಹಿಡ್ದು ಮಾತಾಡಿ, ಏನು ಹಂಗೆ ಮಾತಾಡ್ತಾ ಇದೆಯಾ?
ಏಯ್ ನಡಿಯ ನೀನು, ನಡಿ ನೀನು. ನನ್ನ ಹೆಂಡತಿ ನನ್ನ ಇಷ್ಟ. ಮುಚ್ಚು ಬಾಯಿ, ಬಾಯಿ ಮುಚ್ಚಬೇಕು.
ಇರಾ, ನಿಮ್ಮ ಅಪ್ಪನ್ ಬರ್ಲಿರ, ಇವತ್ತು ನಿನ್ಕಂತೂ ಗ್ರಾಚಾರ ಬಿಡ್ಸೇ ಬಿಡಿಸ್ತೀನಿರಾ.
ಲೇ ನಿನ್ ಕ್ಯಾಕೆ? ನೀನು ಹೋಗೆ, ನಿಮ್ಮ ಮನೆಗೆ ನೀನು ಹೋಗು. ನಿನ್ ಕ್ಯಾಕ ನಮ್ಮ ಸಂಸಾರ ಸುದ್ದೆ?
ಬರ್ಲಿ ಇರಲೇ, ಬರ್ಲಿರ ಮಾವನ್ ಬರ್ಲಿರಾ.
ಇವಳನ್ನ ಒದ್ದು ಮನೆಯಿಂದ ಆಚ್ಕಾಬೇಕು. ಆಗವಾಗೆ ಇವಳಿಗೆ ದುರಂಕಾರ ಅನ್ಕೋದು. ತಿಂದು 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 ಆ ದುರಂಕಾರ ಇವಳ್ಕ.
ಲೇ ಯಾಕೆ ಉತ್ತಿಗೆ ತಿಡ್ತಾ ಹೆಂಗ ನಿಂಕ?
ಸರೋಜೆ, ಓದೋದ್ ಸರಿ, ಇಲ್ಲ ಅಂದ್ರೆ ಬೀಳ್ತಾವ ನಿನ್ ಕೇಟುಗಳ.
ಮುಂದುವರಿಯುವುದು.